ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯು ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವುದಕ್ಕೆ ಬಂದಿದ್ದಾರೆ. ತಂದೆಯ ಪ್ರೀತಿಯು ಮುಳ್ಳುಗಳೊಂದಿಗೂ ಇದೆ ಹಾಗೂ ಹೂಗಳೊಂದಿಗೂ ಇದೆ. ಮುಳ್ಳುಗಳನ್ನೇ ಹೂಗಳನ್ನಾಗಿ ಮಾಡುವ ಪರಿಶ್ರಮ ಪಡ್ತಾರಂತೆ ತಮ್ಮ. ನೆನೆದವರಿಗೆ ನೆನಪಾಗಿ, ನೊಂದವರಿಗೆ ನೇರವಾಗಿ, ಪ್ರೀತಿಸುವ ಹೃದಯಕ್ಕೆ ಉಸಿರಾಗಿ, ಸ್ನೇಹಿತರ ಬದುಕಿಗೆ ಬೆಳಕಾಗಿ ಇರುವುದೇ ನಿಜವಾದಂತಹ ಸ್ನೇಹವಂತೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಾರೆ, ಜ್ಞಾನದ ಧಾರಣೆಯಾಗಿರುವವರು ಚಮತ್ಕಾರ ಮಾಡಿ ತೋರಿಸುತ್ತಾರೆ. ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡದ ವಿನಃ ಇರಲು ಅವರಿಗೆ ಸಾಧ್ಯವಿಲ್ಲ. ಬಾಣವು ನಾಟಿತು ಎಂದರೆ ನಷ್ಟ ಮೋಹಿಗಳಾಗಿ ಆತ್ಮಿಕ ಸೇವೆಯಲ್ಲಿ ತೊಡಗಿಬಿಡುತ್ತಾರೆ. ಅವರ ಸ್ಥಿತಿಯು ಏಕರಸ, ಅಚಲ, ಅಡೋಲವಾಗಿರುತ್ತೆ. ಎಂದೂ ತಿಳುವಳಿಕೆ ಹೀನವಾದ ಕಾರ್ಯವನ್ನ ಮಾಡೋದಿಲ್ಲ, ಯಾರಿಗೂ ದುಃಖ ಕೊಡೋದಿಲ್ಲ, ಅವಗುಣ ರೂಪಿ ಮುಳ್ಳುಗಳನ್ನ ತೆಗೆದು ಹಾಕುತ್ತಾರೆ. ಅಣ್ಣ, ಬಾಬಾ ಹೇಳುತ್ತಿದ್ದಾರೆ, ಮಕ್ಕಳಿಗೆ ತಿಳಿದಿದೆ ತಂದೆಯು ದೊಡ್ಡ ಗಡಿಯಾರ ಆಗಿದ್ದಾರೆ. ಸಂಪೂರ್ಣ ನಿಶ್ಚಿತ ಸಮಯದಲ್ಲಿ ಮುಳ್ಳುಗಳನ್ನ ಹೂಗಳನ್ನಾಗಿ ಮಾಡಲು ಬಂದಿದ್ದಾರೆ. ಒಂದು ಕ್ಷಣವೂ ಹೆಚ್ಚು ಕಡಿಮೆ ಆಗೋದಿಲ್ಲ, ಸ್ವಲ್ಪವೂ ವ್ಯತ್ಯಾಸವಾಗೋದಿಲ್ಲ. ಇದು ಸಹ ಮಧುರಾತಿ ಮಧುರ ಮಕ್ಕಳು ತಿಳಿದುಕೊಂಡಿದ್ದೀರಿ. ಈ ಸಮಯವು ಕಲಿಯುಗಿ ಮುಳ್ಳಿನ ಕಾಡುಗಳಾಗಿದೆ. ಆದ್ದರಿಂದ ನಾವು ಹೂಗಳಾಗುವಂತಹವರಿಗೆ ನಾವು ಹೂಗಳಾಗಬೇಕು ಎಂಬ ಭಾಸನೆ ಆಗಬೇಕು.
ಹೂಗಳು ಸತ್ಯಯುಗದಲ್ಲಿ ಇರುತ್ತಾರೆ, ಕಲಿಯುಗದಲ್ಲಿ ಇರುವುದಿಲ್ಲ. ಇದು ಸಂಗಮಯುಗವಾಗಿದೆ. ಈಗಲೇ ನೀವು ಮುಳ್ಳುಗಳಿಂದ ಹೂಗಳಾಗುತ್ತೀರಿ. ಪಾಠವನ್ನು ಶಿಕ್ಷಕರು ಓದಿಸುತ್ತಾರೆ, ಅದನ್ನು ರಿವೈಸ್ ಮಾಡಿ ತಿಳಿಸುವುದು ಮಕ್ಕಳ ಕರ್ತವ್ಯವಾಗಿದೆ. ಅದರಲ್ಲಿ ಇದನ್ನೂ ಸಹ ಬರೆಯಿರಿ. ಒಂದು ವೇಳೆ ಹೂಗಳಾಗಲು ಬಯಸುತ್ತೀರೆಂದರೆ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಮತ್ತು ಹೂಗಳನ್ನಾಗಿ ಮಾಡುವ ಪರಂಪಿತ ಪರಮಾತ್ಮನನ್ನು ನೆನಪು ಮಾಡಿ. ಆಗ ನಿಮ್ಮಲ್ಲಿ ಇರುವ ಅವಗುಣಗಳು ಹೊರಟು ಹೋಗುತ್ತದೆ ಮತ್ತು ಸತೋಪ್ರಧಾನವಾಗಿ ಬಿಡುತ್ತೀರಿ. ತಂದೆಯು ಪ್ರಬಂಧವನ್ನು ಕೊಡುತ್ತಾರೆ, ಅದನ್ನು ಸರಿಪಡಿಸಿ ಮುದ್ರಿಸುವುದು ಮಕ್ಕಳ ಕರ್ತವ್ಯ. ಎಲ್ಲ ಮನುಷ್ಯರು ವಿಚಾರದಲ್ಲಿ ತೊಡಗಿಬಿಡಬೇಕು. ಇದು ವಿದ್ಯೆಯಾಗಿದೆ. ತಂದೆಯು ನಿಮಗೆ ಬೇಹದ್ದಿನ ಇತಿಹಾಸ ಭೂಗೋಳವನ್ನು ತಿಳಿಸುತ್ತಾರೆ. ಆ ಶಾಲೆಗಳಲ್ಲಂತೂ ಹಳೆಯ ಪ್ರಪಂಚದ ಇತಿಹಾಸ ಭೂಗೋಳವನ್ನು ಓದಿಸಲಾಗುತ್ತದೆ. ಹೊಸ ಪ್ರಪಂಚದ ಇತಿಹಾಸ ಭೂಗೋಳವಂತೂ ಯಾರಿಗೂ ಗೊತ್ತಿಲ್ಲ. ಅಂದಾಗ ಇದು ವಿದ್ಯೆಯೂ ಆಗಿದೆ, ತಿಳುವಳಿಕೆಯೂ ಆಗಿದೆ. ಯಾವುದೇ ಚೀಚಿ ಕೆಲಸ ಮಾಡುವುದು ಬುದ್ಧಿಹೀನತೆಯಾಗಿದೆ. ದುಃಖವನ್ನು ಕೊಡುವ ಈ ವಿಕಾರಿ ಕೆಲಸವನ್ನು ಮಾಡಬಾರದು ಎಂದು ಅವರಿಗೆ ಹೇಳಲಾಗುತ್ತದಂತೆ. ಯಾವ ಮನುಷ್ಯನ ಮನಸ್ಸು ಶುದ್ಧವಾಗಿರುತ್ತೋ ಅವನನ್ನು ಕುರೂಪಿಯಂತೆ ಕಾಣುತ್ತದೆ ಈ ಜಗತ್ತು. ಏಕೆಂದರೆ ಇಲ್ಲಿ ಬೇಕಾಗಿರುವುದು ಸದ್ಗುಣ ತುಂಬಿದ ಅಂತರಾಳವಲ್ಲ, ದುರ್ಗುಣ ತುಂಬಿದ್ದರೂ ಮೈ ಮರೆಸುವ ಬಾಹ್ಯ ಸೌಂದರ್ಯ.
ಅಣ್ಣ, ಬಾಬಾ ಹೇಳ್ತಾರೆ, ಯಾರು ಹೆಚ್ಚಿನ ಭಕ್ತಿ ಮಾಡುವವರೋ ಅವರು ಅಷ್ಟು ಹೆಚ್ಚಿನ ನೆನಪಿನ ಯಾತ್ರೆ ಆಗುವುದು. ಬಾಬಾ ನೆನಪೇ ನಿಲ್ಲುವುದಿಲ್ಲ ಎಂದು ಅನೇಕ ಮಕ್ಕಳು ಹೇಳುತ್ತಾರೆ. ಭಕ್ತಿಯಲ್ಲೂ ಈ ರೀತಿಯೇ ಆಗುತ್ತೆ. ಕಥೆಯನ್ನು ಕೇಳಲು ಕುಳಿತುಕೊಂಡರೆ ಬುದ್ಧಿಯು ಆ ಕಡೆ ಈ ಕಡೆ ಓಡುತ್ತೆ. ಕಥೆಯನ್ನು ಹೇಳುವವರು ನೋಡುತ್ತಿರುತ್ತಾರೆ. ಮತ್ತೆ ಆಕಸ್ಮಿಕವಾಗಿ ನಾವು ಏನು ತಿಳಿಸಿದೆವು ಎಂದು ಕೇಳಿದರೆ ತಬ್ಬಿಬ್ಬಾಗಿ ಬಿಡುತ್ತಾರೆ. ಕೆಲವರು ತಕ್ಷಣ ತಿಳಿಸುತ್ತಾರೆ. ಎಲ್ಲರೂ ಒಂದೇ ರೀತಿ ಇರೋದಿಲ್ಲ. ಭಲೆ ಇಲ್ಲೇ ಕುಳಿತಿದ್ದಾರೆ, ಆದರೆ ಧಾರಣೆ ಏನೂ ಇಲ್ಲ. ಒಂದು ವೇಳೆ ಧಾರಣೆ ಆಗಿದ್ದರೆ ಚಮತ್ಕಾರ ಮಾಡಿ ತೋರಿಸುತ್ತಾರೆ. ಅಂತಹವರು ತಮ್ಮ ಮತ್ತು ಅನ್ಯರ ಕಲ್ಯಾಣ ಮಾಡದೇ ಇರಲು ಸಾಧ್ಯವಿಲ್ಲ. ಭಲೆ ಯಾರಿಗಾದರೂ ಮನೆಯಲ್ಲಿ ಬಹಳ ಸುಖವಿದೆ, ಮಹಲ್ಗಳು ಇವೆ, ವಾಹನ ಮೊದಲಾದಗಳು ಇರುತ್ತವೆ. ಆದರೆ ಒಂದು ಬಾರಿ ಬಾಣವು ನಾಟಿತು ಎಂದರೆ ಸಾಕು, ನಾವು ಈ ಆತ್ಮಿಕ ಸೇವೆ ಮಾಡಲು ಇಚ್ಛಿಸುತ್ತೇವೆ ಎಂದು ಪತಿಗೂ ಸಹ ಹೇಳಿಬಿಡುತ್ತಾರೆ. ಆದರೆ ಮಾಯೆಯು ಬಹಳ ಶಕ್ತಿಶಾಲಿಯಾಗಿದೆ, ಮಾಡಲು ಬಿಡುವುದಿಲ್ಲ. ಮೋಹವಿರುತ್ತದೆ ಅಲ್ಲವೇ?
ತಂದೆಯು ಸ್ವರ್ಗದ ದ್ವಾರವನ್ನು ತೆರೆಯುತ್ತಿದ್ದಾರೆ ಅಂದ ಮೇಲೆ ನಾವು ತಂದೆಯಿಂದ ಆಸ್ತಿಯನ್ನೇಕೆ ಪಡೆಯಬಾರದು? ವಿಜಯಮಾಲೆಯಲ್ಲಿ ಏಕೆ ಪೋಣಿಸಲ್ಪಡಬಾರದು? ಏಕೆ ಮಹಾವೀರರಾಗಬಾರದು? ಬೇಹದ್ದಿನ ತಂದೆಯು ಮಕ್ಕಳನ್ನು ಮಡಿಲಿಗೆ ತೆಗೆದುಕೊಳ್ಳುತ್ತಾರೆ. ಏತಕ್ಕಾಗಿ? ಸ್ವರ್ಗದ ಮಾಲೀಕರನ್ನಾಗಿ ಮಾಡುವುದಕ್ಕೋಸ್ಕರ. ಸಂಪೂರ್ಣ ಮುಳ್ಳುಗಳಿಗೆ ಶಿಕ್ಷಣವನ್ನು ಕೊಡುತ್ತಾರೆ ಅಂದಾಗ ಮುಳ್ಳುಗಳ ಮೇಲೂ ಪ್ರೀತಿ ಇದೆಯಲ್ಲವೇ? ಅಂದಾಗ ಅವರನ್ನು ಹೂಗಳನ್ನಾಗಿ ಮಾಡುತ್ತಾರೆ. ನಿರ್ವಾಣಧಾಮವನ್ನು ಬಿಟ್ಟು ಇಲ್ಲಿ ಪತಿತ ಪ್ರಪಂಚ ಮತ್ತು ಪತಿತ ಶರೀರದಲ್ಲಿ ಬನ್ನಿ ಎಂದು ತಂದೆಯನ್ನ ಕರೀತಾರಂತೆ. ತಮ್ಮ ನಾಟಕದ ಅನುಸಾರ ನಾನು ಮುಳ್ಳುಗಳ ಪ್ರಪಂಚದಲ್ಲಿಯೇ ಬರಬೇಕಾಗುತ್ತದೆ ಎಂದು ತಂದೆ ಹೇಳುತ್ತಾರೆ. ಅಂದಾಗ ಅವಶ್ಯವಾಗಿ ಪ್ರೀತಿ ಇದೆಯಲ್ಲವೇ? ಪ್ರೀತಿ ಇಲ್ಲದೆ ಹೇಗೆ ಹೂಗಳನ್ನಾಗಿ ಮಾಡುತ್ತಾರೆ? ಈಗ ನೀವು ಕಲಿಯುಗಿ ಮುಳ್ಳುಗಳಿಂದ ಸತ್ಯಯುಗಿ ದೇವತಾ ಸತೋಪ್ರಧಾನ ವಿಶ್ವದ ಮಾಲೀಕರಾಗಿ ಎಂದು ಎಷ್ಟು ಪ್ರೀತಿಯಿಂದ ತಿಳಿಸಿಕೊಡುತ್ತಾರೆ. ಕುಮಾರಿಯರು ಹೂಗಳ ಸಮಾನರಾಗಿದ್ದಾರೆ. ಆದ್ದರಿಂದಲೇ ಅವರ ಚರಣಗಳಿಗೆ ನಮಿಸುತ್ತಾರೆ. ಅವರು ಯಾವಾಗ ಮುಳ್ಳುಗಳಾಗುತ್ತಾರೆಯೋ ಆಗ ಎಲ್ಲರಿಗೆ ತಲೆ ಬಾಗಬೇಕಾಗುತ್ತದೆ ಎಂದ ಮೇಲೆ ಏನು ಮಾಡಬೇಕು ಅಂತ ಹೇಳ್ತಿದ್ದಾರೆ ತಮ್ಮ.
ಸೋತವನನ್ನು ನೋಡಿ ಏಕೆ ನಗುವಿರಿ? ಸೋಲು ಅವನ ತಪ್ಪಲ್ಲ. ಸಮಯ ಸಂದರ್ಭ ಅವನ ಜೀವನದಲ್ಲಿ ಸೋಲುವಂತೆ ಮಾಡುತ್ತದೆ. ಸೋತವನನ್ನು ನೋಡಿ ನಗುವುದಕ್ಕಿಂತ ಸೋತವರನ್ನು ಸಂತೈಸಿ, ಗೆದ್ದವರನ್ನು ಹೊಗಳುವುದಕ್ಕಿಂತ ಸೋತವರನ್ನು ಸಮಾಧಾನ ಮಾಡಿ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ನೀವು ಹೂಗಳಾಗುತ್ತಿದ್ದೀರಿ. ತಂದೆಯಂತೂ ಸದಾ ಹೂವಾಗಿದ್ದಾರೆ, ಅವರೆಂದು ಮುಳ್ಳಾಗೋದಿಲ್ಲ. ಉಳಿದವರೆಲ್ಲರೂ ಮುಳ್ಳಾಗುತ್ತಾರೆ. ಆ ತಂದೆ ಹೇಳುತ್ತಾರೆ, ನಿಮ್ಮನ್ನು ಸಹ ಮುಳ್ಳುಗಳಿಂದ ಹೂವನ್ನಾಗಿ ಮಾಡುತ್ತೇವೆ. ನೀವು ನನ್ನನ್ನು ನೆನಪು ಮಾಡಿ. ಮಾಯೆಯು ಎಷ್ಟೊಂದು ಪ್ರಬಲವಾಗಿದೆ ಅಂದ ಮೇಲೆ ನೀವು ಮಾಯೆಯವರಾಗಬೇಕೇನು? ತಂದೆಯು ತಮ್ಮನ್ನು ತನ್ನ ಕಡೆ ಎಳೆಯುತ್ತಾರೆ, ಮಾಯೆಯು ತನ್ನ ಕಡೆ ಎಳೆಯುತ್ತದೆ. ಇದು ಹಳೆಯ ಪಾದರಕ್ಷೆಯಾಗಿದೆ. ಆತ್ಮಕ್ಕೆ ಮೊದಲು ಹೊಸ ಪಾದರಕ್ಷೆ ಸಿಗುತ್ತೆ, ಮತ್ತೆ ಹಳೆಯದಾಗುತ್ತದೆ. ಈ ಸಮಯದಲ್ಲಿ ಎಲ್ಲ ಪಾದರಕ್ಷೆಗಳು ತಮೋ ಪ್ರಧಾನವಾಗಿದೆ. ನಾನು ನಿಮ್ಮನ್ನು ರೇಷ್ಮೆಯಂತಹ ಸಮಾನ ಮಾಡಿಬಿಡುತ್ತೇನೆ. ಸತ್ಯುಗದಲ್ಲಿ ಆತ್ಮವು ಪವಿತ್ರವಾಗಿರುವ ಕಾರಣ ಶರೀರವು ಸಹ ರೇಷ್ಮೆಯ ಸಮಾನವಾಗಿರುತ್ತೆ. ಯಾವುದೇ ಲೋಪದೋಷಗಳಿರುವುದಿಲ್ಲ. ಆದರೆ ಇಲ್ಲಂತೂ ಬಹಳ ಲೋಪದೋಷಗಳಿವೆ. ಅಲ್ಲಿನ ಮುಖ ಲಕ್ಷಣಗಳನ್ನು ನೋಡಿ ಎಷ್ಟು ಸುಂದರವಾಗಿದೆ. ಅಲ್ಲಿನ ಲಕ್ಷಣಗಳನ್ನು ಇಲ್ಲಿ ಯಾರೂ ಸಹ ಬರೆಯಲು ಸಾಧ್ಯವಿಲ್ಲ. ಈಗ ತಂದೆಯು ಹೇಳುತ್ತಾರೆ, ನಾನು ಎಷ್ಟು ಶ್ರೇಷ್ಠರನ್ನಾಗಿ ಮಾಡುತ್ತೇನೆ. ಗೃಹಸ್ಥದಲ್ಲಿ ಕಮಲದ ಸಮಾನ ಪವಿತ್ರರಾಗಿ ಮತ್ತು ಜನ್ಮ ಜನ್ಮಾಂತರದಿಂದ ಏರಿರುವ ತುಕ್ಕನ್ನ ತೆಗೆಯುವುದಕ್ಕಾಗಿ ಯೋಗಾಗ್ನಿ ಇದೆ. ಇದರಲ್ಲಿ ಎಲ್ಲ ಪಾಪವು ಭಸ್ಮವಾಗಿ ಬಿಡುತ್ತೆ.
ವಿನಾಶಿ ಶರೀರದೊಂದಿಗೆ ಮನಸ್ಸನ್ನು ಇಡಬಾರದು. ಮೋಹಜೀತರಾಗಬೇಕಾಗಿದೆ. ಪ್ರತಿಜ್ಞೆ ಮಾಡಿ, ಯಾರೇ ಶರೀರ ಬಿಡಲಿ ನಾವು ಎಂದೂ ಅಳುವುದಿಲ್ಲ. ತಂದೆಯ ಸಮಾನ ಮಧುರರಾಗಬೇಕಾಗಿದೆ. ಎಲ್ಲರಿಗೂ ಸುಖವನ್ನೇ ಕೊಡಬೇಕಾಗಿದೆ, ಯಾರಿಗೂ ದುಃಖವನ್ನ ಕೊಡಬಾರದು. ಮುಳ್ಳುಗಳನ್ನು ಹೂಗಳನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ. ತಮ್ಮ ಹಾಗೂ ಅನ್ಯರ ಕಲ್ಯಾಣ ಮಾಡಬೇಕಾಗಿದೆ ಅಂತ ಬಾಬಾ ತಿಳಿಸ್ತಿದ್ದಾರೆ ತಮ್ಮ.
ಅಣ್ಣ, ಬಾಬಾ ನಮಗೆಲ್ಲ ವರದಾನ ಕೊಡ್ತಿದ್ದಾರೆ. ಶುಭ ಚಿಂತನೆಯಿಂದ ನಕಾರಾತ್ಮಕತೆಯನ್ನು ಸಕಾರಾತ್ಮಕವಾಗಿ, ನೆಗೆಟಿವ್ ಅನ್ನು ಪಾಸಿಟಿವ್ ಆಗಿ ಪರಿವರ್ತನೆ ಮಾಡುವಂತಹ ಶುಭ ಚಿಂತಕ ಭವ. ಸದಾ ಸಮರ್ಥವಾಗಿರಬೇಕಾದರೆ ಕೇವಲ ಎರಡು ಶಬ್ದವನ್ನು ನೆನಪಿಟ್ಟುಕೊಳ್ಳಿ, ಶುಭ ಚಿಂತನೆ ಮತ್ತು ಶುಭ ಚಿಂತಕ. ಶುಭ ಚಿಂತನೆಯಿಂದ ನಕಾರಾತ್ಮಕವನ್ನು ಸಕಾರಾತ್ಮಕದಲ್ಲಿ ಪರಿವರ್ತನೆ ಮಾಡಬಲ್ಲಿರಿ. ಶುಭ ಚಿಂತನೆ ಮತ್ತು ಶುಭ ಚಿಂತಕ ಇವೆರಡರಲ್ಲಿ ಪರಸ್ಪರ ಸಂಬಂಧವಿದೆ. ಒಂದು ವೇಳೆ ಶುಭ ಚಿಂತನೆ ಇಲ್ಲದೆ ಹೋದರೆ ಶುಭ ಚಿಂತಕರಾಗಲು ಸಾಧ್ಯವಿಲ್ಲ. ವರ್ತಮಾನ ಸಮಯ ಈ ಎರಡು ಮಾತುಗಳ ಬಗ್ಗೆ ಗಮನವಿಡಿ. ಏಕೆಂದರೆ ಬಹಳಷ್ಟು ಸಮಸ್ಯೆಗಳು ಈ ರೀತಿ ಇವೆ, ಜನ ಈ ರೀತಿ ಇದ್ದಾರೆ, ಯಾರು ವಾಣಿಯಿಂದ ತಿಳಿದುಕೊಳ್ಳೋದಿಲ್ಲ. ಆದರೆ ಶುಭ ಚಿಂತಕರಾಗಿ ವೈಬ್ರೇಷನ್ ಕೊಡಿ, ಆಗ ಬದಲಾಗಿ ಬಿಡುತ್ತಾರೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ಜ್ಞಾನ ರತ್ನಗಳಿಂದ ಗುಣ ಮತ್ತು ಶಕ್ತಿಗಳಿಂದ ಆಟವಾಡಿ, ಮಣ್ಣಿನಿಂದಲ್ಲ.
ನಿಮ್ಮೆಲ್ಲರಿಗೂ ಅಣ್ಣ ತಮ್ಮನ ಈ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.